ಗುಂಡ್ಲುಪೇಟೆ ಪಟ್ಟಣದ ಜೆಎಸ್ಎಸ್ ಅನುಭವ ಮಂಟಪದಲ್ಲಿ ಹಾಲು ಉತ್ಪಾದಕರ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ವಿಶೇಷ ತರಬೇತಿ ಕಾರ್ಯಾಗಾರವನ್ನು ಹಾಗೂ ಸಹಕಾರ ವರ್ಷಾಚರಣೆಯನ್ನು ಮಾಜಿ ಸಚಿವ ಜಿಟಿ ದೇವೇಗೌಡರವರು ಉದ್ಘಾಟಿಸಿದರು. ನಂತರ ಮಾತನಾಡಿ, ಸಹಕಾರ ಕ್ಷೇತ್ರದ ಅಭಿವೃದ್ಧಿಗೆ ಎಲ್ಲರೂ ಶ್ರಮಿಸಬೇಕು. ಹಣ ಸಂಪಾದನೆ ಮಾಡುವುದು ಮುಖ್ಯವಲ್ಲ, ಸಹಕಾರ ಕ್ಷೇತ್ರ ಅಭಿವೃದ್ಧಿ ಮಾಡುವುದು ಮುಖ್ಯ ಎಂದರು. ನಂತರ ಫೋಟೋ ಮತ್ತು ವಿಡಿಯೋಗ್ರಾಫರ್ ಸಂಘದಿಂದ ನೂರ ಎಂಬತ್ತಾರನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆಯನ್ನು ಶಾಸಕ ಎಚ್ ಎಂ ಗಣೇಶ್ ಪ್ರಸಾದ್ ಅವರು ಉದ್ಘಾಟಿಸಿದರು. ಪಟ್ಟಣದ ಡಿ ದೇವರಾಜ ಅರಸು ಭವನದಲ್ಲಿ ಮಾಜಿ ಮುಖ್ಯಮಂತ್ರಿ, ಹಿಂದುಳಿದ ವರ್ಗಗಳ ಅಭಿವೃದ್ಧಿಯ ಹರಿಕಾರರಾದ ದಿವಂಗತ ಡಿ ದೇವರಾಜ ಅರಸುರವರ ಜನ್ಮದಿನಾಚರಣೆಯನ್ನು ಇಲಾಖೆ ವತಿಯಿಂದ ಆಚರಿಸಲಾಯಿತು.
ಮೊದಲು ವೆಟರ್ನರಿ ಡಾಕ್ಟರ್ಗಳು ವಾರಕ್ಕೊಮ್ಮೆ ಡೈರಿಗಳು ಬರ್ತಾ ಇದ್ರು. ಹಸುಗಳಿಗೆ ಬಹಳ ಜನ ನಮ್ಮ ರೈತರು ಕಷ್ಟಕ್ಕೊಳಗಾಗ್ತಾ ಇದ್ದಾರೆ. ಯಾಕೆಂತಂದ್ರೆ ಇನ್ಶೂರೆನ್ಸ್ ಮಾಡಿಸಲ್ಲ. ಇನ್ಶೂರೆನ್ಸ್ ಹಸುಗಳು ನಾವು ತರ್ತೀವಿ, ಬಹಳ ಹಸುಗಳು ಸತ್ತು ಹೋಗ್ತವೆ. ಪ್ರತಿಯೊಬ್ಬರು ತಪ್ಪದೆ ಇನ್ಶೂರೆನ್ಸ್ ಅನ್ನ ಕಡ್ಡಾಯ ಮಾಡ್ತಕ್ಕಂಥದ್ದು ಮಾಡಬೇಕು. ನಂಜುಂಡಸ್ವಾಮಿ ಅವರೇ, ಹಾ, ಎರಡು ವರ್ಷ ವೆರಿ ಗುಡ್, ಒಳ್ಳೆ ಕೆಲಸ. ನಾನು ನೋಡ್ತೀನಿ, ಪಾಪ ಬಡವರು ಹಸು ಸಾಕಿದ್ದಾರೆ, ಹದಿನೈದು ಹದಿನೈದು ಲಕ್ಷ, ಒಂದೂವರೆ ಲಕ್ಷ, ಎರಡು ಲಕ್ಷ, ಐದು ಲಕ್ಷ, ಹದಿನೈದು ಲಕ್ಷದವರೆಗೂ ಕೂಡ ನೋಡಿದ್ದೀನಿ. ಸತ್ತೋಗ್ಬಿಟ್ಟಿದೆ, ಇನ್ಶೂರೆನ್ಸ್ ಇಲ್ಲ. ಏನಪ್ಪ ಅಂದ್ರೆ ಒಂದು ತಿಂಗಳು ಮುಗಿದೋಗ್ಬಿಟ್ಟಿತ್ತು ಸರ್. ಯಾವುದೇ ಕಾರಣಕ್ಕೂ ಕೂಡ ಇನ್ಶೂರೆನ್ಸ್ ಅನ್ನ ಕಡ್ಡಾಯವಾಗಿ ಮಾಡತಕ್ಕಂಥದನ್ನ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಬೇಕಾಗ್ತದೆ. ನಾನು ಕೂಡ ಹಿಂದೆ ನೋಡಿ, ನೀವೇ ಯೋಚನೆ ಮಾಡಿ, ಒಬ್ಬ ಕಾರ್ಯದರ್ಶಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದೆ ನಾನು. ಆ ಸಂಘದ ಅಧ್ಯಕ್ಷ ಆದೆ, ಜಿಲ್ಲಾ ಸಹಕಾರಿ ಯೂನಿಯನ್ ಅಧ್ಯಕ್ಷ ಆದೆ. ಮೂವತ್ತು ಜಿಲ್ಲಾ ಸಹಕಾರಿ ಯೂನಿಯನ್ಗಳಿದ್ದಾವೆ. ನೋಡಿದೆ, ಯಾರೊಬ್ಬರು ಹಿಂದುಳಿದ ರೈತರು ಒಬ್ಬರು ಇರಲಿಲ್ಲ. ನಾನೇ ಮಾಡ್ಕೊಡ್ಬೇಕು ಅಂತ ಹೇಳಿ ನಾನೇ ರಾಜೀನಾಮೆ ಕೊಟ್ಟು ಬಿ ಪಿ ನಂಜುಂಡಸ್ವಾಮಿ ಅಂತ ಹೇಳಿ ಬೆಂಗಳೂರಿನ ಒಬ್ಬ ಗ್ರಾಜುಯೇಟ್ ಇದ್ದ, ಅವನಿಗೆ ಅಧ್ಯಕ್ಷ ಮಾಡ್ತಾರೆ ಯೂನಿಯನ್. ಇವತ್ತು ಬೇರೆ ಯಾರು ಮಾಡಿಲ್ಲ. ಸಹಕಾರ ಕ್ಷೇತ್ರ ತುಂಬಾ ಯಾರು ಇರಲಿಲ್ಲ. ಅವ್ರ ಜನರಲ್ ಕ್ಷೇತ್ರದಲ್ಲಿ ಅಧ್ಯಕ್ಷ, ಬ್ಯಾಂಕ್ ಅಧ್ಯಕ್ಷನ ನಿಲ್ಲಿಸಿ ಗೆಲ್ಲಿಸ್ತೇ ಡೈರೆಕ್ಟರ್ ಮಾಡಿದ್ರು. ಈ ರೀತಿ ಪ್ರತಿಯೊಬ್ಬರು ಕೂಡ ನಾವೆಲ್ಲರೂ ಕೂಡ ಮಾತಾಡ್ತೇವೆ. ನಾವ್ ಹೆಂಗ್ ನಡ್ದಿದ್ದು ಬಂದಿದ್ದೀವಿ, ನಮ್ ಜೊತೆ ಯಾರಿದ್ದಾರೆ? ಈಗ ಗಣೇಶ್ ಪ್ರಸಾದ್ ಶಾಸಕರಿದ್ದಾರೆ, ಐವತ್ತು ವರ್ಷದಿಂದ ಗೆದ್ದಿದ್ದಾರೆ. ಯಾಕೆ ಗೆಲ್ತಾರೆ?
ಬರೀ ವೀರಶೈವ ಓಟ್ ಹಾಕಕ್ ಗೆಲ್ತಾರ? ನಾಯಕ ಓಟ್ ಬೇಡವಾ? ದಲಿತ ಓಟ್ ಬೇಡವಾ? ಕುರುಬ ಸಮಾಜದ ಓಟ್ ಬೇಡವಾ? ವಿಶ್ವಕರ್ಮ ಬೇಡವಾ? ಆಡಿಗಳ ಓಟ್ ಬೇಡವಾ? ಎಲ್ಲರಲ್ಲೂ ಕೂಡ ಅದನ್ನೇ ಅಂಬೇಡ್ಕರ್ ಹೇಳಿರ್ತಕ್ಕಂಥದ್ದು. ಎಲ್ಲರೂ ಕೂಡ ಸಂವಿಧಾನ ಸಮಾನತೆಯಿಂದ ನಾವು ಕೂಡ ಮನುಷ್ಯರಾಗಿರೋರು. ಪ್ರೀತಿ, ವಿಶ್ವಾಸ, ನಂಬಿಕೆ, ಕರ್ತವ್ಯ. ನಾನೇ ಹೇಳ್ತೀನಲ್ಲ, ಗ್ರಾಮ ಪಂಚಾಯತಿ ಮೆಂಬರ್ ಆದವರು ಒಂದು ಕಾರ್ಗೆ ಬೋರ್ಡ್ ಹಾಕ್ತಾರೆ, ಗ್ರಾಮ ಪಂಚಾಯತಿ ಸದಸ್ಯ ಅಂತ. ಈ ಕಡೆ ನೋಡಿ ನೀವು ಗ್ರಾಮ ಪಂಚಾಯತ್ ಹಾಕೊಂಡು ಹೋಗ್ತಾರೆ. ನಮ್ಮ ಸಹಕಾರಿ ಸಂಘದ ಅಧ್ಯಕ್ಷ ಆಗಿರೋರು, ಅಲ್ಲಿ ಡೈರೆಕ್ಟ್ ಆಗಿರೋರು, ನಮ್ಮಲ್ಲಿ ಒಬ್ರಿಗೊಬ್ರು ಸೇರ್ಕೊಂಡು ನಾನು ಸಹಕಾರಿ ಅಂತ ಬಾಯಿ ಬಿಟ್ಟ ಹೇಳಲ್ಲ. ಇದರಿಂದಲೇ ನಮ್ಮ ಸಹಕಾರ ಕ್ಷೇತ್ರ ಹಿಂಗೆ ಆಗ್ತಾ ಇದೆ. ಹೆಮ್ಮೆಯಿಂದ ಹೇಳ್ಬೇಕು, ನಾನೊಬ್ಬ ನಾನ್ ಶಾಸಕ, ಗಣೇಶ್ ಪ್ರಸಾದ್ ಶಾಸಕ. ಎಷ್ಟು ಜನ ಕೊಟ್ಟರು ಕೇಳಿ ಸಾಲ ನಿಗಮಗಳಲ್ಲಿ ಎಲ್ಲ ಸೇರಿಸಿದ್ರು. ಆದ್ರೆ ನೀವು ಒಂದು ಸಹಕಾರ ಸಂಘದಲ್ಲಿ ಎಷ್ಟು ಜನ ಕೊಡ್ತೀರಿ? ಕನಿಷ್ಠ ಐವತ್ತು ಜನ ಕೊಡ್ತೀರಿ, ನೂರು ಜನ ಕೊಡ್ತೀರಿ, ಒಂದು ಇಪ್ಪತ್ತೈದು ಜನ ಹಸು ತಗೋತೀರಿ, ಇಪ್ಪತ್ತೈದು ಜನ ಕುರಿ ತಗೋತೀರಿ, ಇಪ್ಪತ್ತೈದು ಜನಕ್ಕೆ ಓದು ಮಕ್ಕಳು ಸಾಲ ಕೊಡ್ತೀರಿ, ನೂರಾರು ಜನ ರೈತರು ಸಾಲ ಕೊಡ್ತೀರಿ. ಎಲ್ಲಿದೆ ನಮಗೆ ಸರ್ಕಾರ? ನಿಗಮಗಳು ಬರೋದ್ ಮುಂಚೆನೂ ಕೂಡ ಡಿ ಆರ್ ಡಿ ಎಸ್ ಅಂತ ಇತ್ತು. ಸುನಿಲ್ ಅವರು ಉಪಾಧ್ಯಕ್ಷ ಆಗಿದ್ರು ಡಿ ಸಿ ಬ್ಯಾಂಕ್ ಅಲ್ಲಿ, ಹರೀಶ್ ಅವರು ಅಧ್ಯಕ್ಷ ಆಗಿದ್ರು. ಈ ಸಾರಿ ಯಾರಾಗ್ತಾರೋ ಗೊತ್ತಿಲ್ಲ, ಇನ್ನು
ಅವರೇ ಸರ್ ಅಧ್ಯಕ್ಷರು, ಅವರೇ ಅಧ್ಯಕ್ಷರು.
ಆಗ್ಬೋದು, ಅದಿನ್ನೂ ನಿಖರವಾಗಿ ಗೊತ್ತಿಲ್ಲ. ಈ ರೀತಿ ಇರ್ತಕ್ಕಂಥ ಸಹಕಾರ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ನೋಡಿ ಬಹಳ ಜನ ಟಿ ಎ ಡಿ ಎ ಪಡೆಯದೆ ಸಹಕಾರ ಕ್ಷೇತ್ರವನ್ನು ಕಟ್ಟಿದ್ದಾರೆ. ನಮ್ಮ ಭಾಗದಲ್ಲಿ ಹಾಲು ಕ್ಷೇತ್ರ ಮಾತ್ರ ಉಳಿದಿದೆ. ನಿಮ್ಮ ಹರೀಶ್ ಗೌಡರು ಇವರೆಲ್ಲರೂ ಇದ್ದಾಗ, ಸುನಿಲ್ ಅವರು ಎಲ್ಲರೂ ಕೂಡ ಇದ್ದಾಗ ಬ್ಯಾಂಕಲ್ಲಿ ನಾನು ಅಪೆಕ್ಸ್ ಬ್ಯಾಂಕ್ ಉಪಾಧ್ಯಕ್ಷ ಆಗಿದ್ದರಿಂದ ಎಲ್ಲ ಸಹಕಾರ ಸಂಘಗಳಲ್ಲಿ ಚಾಮರಾಜನಗರ ಜಿಲ್ಲೆಯಲ್ಲಿ ಹೆಚ್ಚು ಸಾಲ ಸೌಲಭ್ಯವನ್ನು ಕೊಡಲಿಕ್ಕೆ ಸಾಧ್ಯ ಆಯಿತು. ಆದ್ರೆ ಉತ್ತರ ಕರ್ನಾಟಕದಲ್ಲಿ ಬೆಳಗಾವಿ ಇರ್ಬೋದು, ಬಾಗಲಕೋಟೆ ಇರ್ಬೋದು, ಬಿಜಾಪುರ ಇರ್ಬೋದು, ದಕ್ಷಿಣ ಕನ್ನಡ ರಾಜೇಂದ್ರ ಕುಮಾರ್ ಇರ್ಬೋದು, ಇವರೆಲ್ಲರೂ ಕೂಡ ನೋಡಿದ್ರೆ ಮಂಗಳೂರು ಆರು ಸಾವಿರ ಕೋಟಿ ಡಿಪಾಸಿಟ್ ಇದೆ. ಡಿ ಸಿ ಸಿ ಬ್ಯಾಂಕ್ ಆರು ಸಾವಿರ ಕೋಟಿ ಡಿಪಾಸಿಟ್ ಇದೆ. ನಿಮ್ಗೆ ಸಾಲ ಮನ್ನಾ ಬಂದಾಗ ಅವ್ರು ಒಂದೊಂದು ಬ್ಯಾಂಕ್ಗೆ ಐನೂರು ಕೋಟಿ, ಆರ್ನೂರು ಕೋಟಿ ರೈತರ ಸಾಲ ಮನ್ನಾಗಿದೆ. ರೈತರು ಹೆಚ್ಚಿಗೆ ಸಾಲ ಪಡೀತಾರೆ, ವ್ಯವಸಾಯ ಮಾಡ್ತಾರೆ, ಕಬ್ಬಿನ ಬೆಳೆ ಬೆಳೀತಾರೆ, ಆರ್ಥಿಕವಾಗಿ ಸದೃಢವಾಗಿದ್ದಾರೆ.
ಅದು ನಮ್ಮ ಭಾಗದಲ್ಲಿ ನಾವು ಹೇಳ್ಕೊಳ್ಳುವಷ್ಟು ಸಹಕಾರ ಕ್ಷೇತ್ರ ಬೆಳೆದಿಲ್ಲ ನನ್ನ ಪ್ರಕಾರ. ಹಾಲು ಉತ್ಪಾದಕರ ಕ್ಷೇತ್ರಕ್ಕೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕಡಿಮೆ ಅವಧಿ ಪ್ರಧಾನಿಗಳಾಗಿದ್ದರು. ಗುಜರಾತ್ನಲ್ಲಿ ಒಂದು ಹಳ್ಳಿಯಲ್ಲಿ ಪಟೇಲ್ ಅಂತೇಳಿ ಮಂತ್ರಿ ಇದ್ದು, ಅವರ ಮೂಲಕ ಒಂದು ಸಹಕಾರ ಸಂಘ ಪ್ರಾರಂಭ ಮಾಡಿದ್ದಲ್ಲದೆ ನ್ಯಾಷನಲ್ ಡೈರಿ ಡೆವಲಪ್ಮೆಂಟ್ ಏನ್ ಮಾಡಬೇಕು ಅಂತೇಳಿ ದೇಶದಲ್ಲಿ ಮಾಡಬೇಕು ಅಂತ ಆರಂಭ ಮಾಡಿದ್ರು. ಅವರ ಕಣ್ಣಿಗೆ ಸಿಗ್ತಕ್ಕಂಥವ್ರು ಡಾಕ್ಟರ್ ಕುರಿಯನ್ ವರ್ಗೀಸ್ ಕುರಿಯನ್ ಅವರು. ಡಾಕ್ಟರ್ ವರ್ಗೀಸ್ ಕುರಿಯನ್ ಅವರಿಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಪ್ರಾಮಾಣಿಕ ವ್ಯಕ್ತಿ ಇದ್ದಾರೆ, ಕಮಿಟ್ಮೆಂಟ್ ಇದೆ, ಇಂಥವ್ರನ್ನ ಅಧ್ಯಕ್ಷ ಮಾಡಿದ್ರೆ ಇದನ್ನು ಬೆಳೆಸ್ಬೋದು ಅಂತೇಳಿ ಯೋಚನೆ ಮಾಡಿ ಡಾಕ್ಟರ್ ವರ್ಗೀಸ್ ಕುರಿಯನ್ ಅವ್ರನ್ನ ಅವರು ಕೇಳ್ತಾರೆ. ಡಾಕ್ಟರ್ ವರ್ಗೀಸ್ ಕುರಿಯನ್ ಅವರು ಮಾತು ಹೇಳ್ತಾರೆ, ಸರ್ಕಾರದ ಹಸ್ತಕ್ಷೇಪ ಇಲ್ಲ ಅಂದರೆ ಸ್ವತಂತ್ರವಾಗಿ ಸ್ವಾಯತ್ತತೆಯಿಂದ ಸ್ವಾವಲಂಬಿಗಳಾಗಿ ಆಗ್ಲಿಕ್ಕೆ ನನಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನು ಕೊಟ್ಟರೆ ಮಾತ್ರ ನಾನು ಅಧ್ಯಕ್ಷ ಆಗ್ತೇನೆ ಅಂತೇಳಿ ಡಾಕ್ಟರ್ ವರ್ಗೀಸ್ ಕುರಿಯನ್ ಅವರು ಒಂದು ಕಂಡೀಷನ್ ಹಾಕ್ತಾರೆ. ಅದನ್ನು ಒಪ್ತಾರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಅವ್ರು ಒಪ್ಪಿ ಅವ್ರ ಅಧಿಕಾರ ಕೊಟ್ಟಿದ್ರಿಂದ ಇವತ್ತು ಇಡೀ ಭಾರತ ದೇಶದಲ್ಲಿ ಕೋಟ್ಯಾಂತರ ಕುಟುಂಬಗಳು ಹಾಲು ಉತ್ಪಾದನೆಯನ್ನು ಮಾಡಿ ಆ ಮಕ್ಕಳ ವಿದ್ಯಾಭ್ಯಾಸ, ಅವರ ಜೀವನ, ಅವರ ಆರ್ಥಿಕತೆ, ವ್ಯವಸಾಯದ ಖರ್ಚಿಗೆ ಆರ್ಥಿಕ ವ್ಯವಸ್ಥೆಯನ್ನು ಕೊಡ್ತಕ್ಕಂಥ ಹಾಲಿನ ಉತ್ಪಾದಕರ ಕ್ಷೇತ್ರ ಬೆಳೆದಿದೆ ಅಂದ್ರೆ ಡಾಕ್ಟರ್ ವರ್ಗೀಸ್ ಕುರಿಯನ್ ಅವ್ರನ್ನ ಇಲ್ಲಿಟ್ಟು ನಾವೆಲ್ಲರೂ ಕೂಡ ಅವ್ರಿಗೆ ಪುಷ್ಪಾರ್ಚನೆಯನ್ನು ಮಾಡಿದ್ದೀವಿ. ಅವರು ನಾವೆಲ್ಲರೂ ಕೂಡ ನೆನೆಸ್ಬೇಕು, ಉತ್ಪಾದಕರಲ್ಲಿ, ಸಂಘದಲ್ಲಿ ಸೇವೆ ಸಲ್ಲಿಸ್ತಕ್ಕಂಥವರಲ್ಲಿ ನಾವೆಲ್ಲರೂ ಕೂಡ ಅವ್ರಿಗೆ ಕೃತಜ್ಞತರಾಗಿರ್ಬೇಕು. ಇವತ್ತು ನಮ್ಮಲ್ಲೇ ನೋಡಿ, ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಹದಿನೈದು ಸಾವಿರದ ಐನೂರ ಇಪ್ಪತ್ತಾರು ಹಾಲು ಉತ್ಪಾದಕರ ಸಹಕಾರ ಸಂಘಗಳಿದ್ದಾವೆ. ಒಂದು ಕೋಟಿ ಲೀಟರ್ ಹಾಲು ನಮ್ಮ ಹಾಲಿನ ಮಹಾಮಂಡಲಕ್ಕೆ ಹರಿದು ಬರ್ತಾ ಇದೆ. ಒಂದು ಕೋಟಿ ಲೀಟರ್ ಒಂದು ದಿವಸಕ್ಕೆ. ಪ್ರತಿನಿತ್ಯ ಮೂವತ್ತೆರಡು ಕೋಟಿ ರೂಪಾಯಿ ಹಣ, ಪ್ರತಿದಿನ ಮುನ್ನೂರು ಕೋಟಿ ರೂಪಾಯಿ, ಮೂವತ್ ಮೂವತ್ತೆರಡು ಕೋಟಿ ರೂಪಾಯಿ ಹಣ ಬರ್ತಾ ಇದೆ. ಅಂದ್ರೆ ಒಂದು ತಿಂಗಳಿಗೆ ನೂರು ಕೋಟಿ ರೂಪಾಯಿ ಅಲ್ಲ, ಒಂದ್ ಸಾವಿರ. ಅದರಲ್ಲೂ ಕೂಡ ಸಿಇಒ ಅಧಿಕಾರಿಗಳು, ನಿಮ್ಮ ಟೆಸ್ಟ್ ಇರ್ಬೋದು, ಅಲ್ಲಿ ಯಾರೇ ಕೆಲಸ ಮಾಡಿ ಸಿಇಒಗಳಿರ್ಬೋದು, ನೀವು ಇದನ್ನ ಒಂದು ಪುಣ್ಯ ಕ್ಷೇತ್ರ ಅಂತ ತಿಳ್ಕೊಳ್ಬೇಕು, ಪವಿತ್ರವಾದಂತ ಕ್ಷೇತ್ರ ಅಂತ ತಿಳ್ಕೊಳ್ಬೇಕು. ಏನ್ ಮಾಡೋದು, ಇದರ ಅರಿವೇ ನಿಮ್ಗಿಲ್ಲ. ಎಲ್ಲರೂ ಸಂಬಳಕ್ಕೋಸ್ಕರ ಕೆಲಸ ಮಾಡೋದಲ್ಲ, ದುಡ್ಡೇ ಪ್ರಾಮುಖ್ಯತೆ ಅಲ್ಲ. ನಾವು ಮನುಷ್ಯ ಹುಟ್ಟಿದೀವಿ, ನಾವೇನ್ ಕೆಲಸ ಮಾಡ್ತಾ ಇದ್ದೀವಿ ಗೊತ್ತಿಲ್ಲ. ಹಾಲು ತರ್ತಾರೆ, ಹಾಕ್ತೀವಿ, ಅಳಸ್ತೀವಿ, ಸಂಬಳ ಕೊಡ್ತಾರೆ, ಅಷ್ಟೇ ತಿಳ್ಕೊಂಡಿದ್ರೆ ಅಷ್ಟೇ ಸೇವೆ ಸಿಗ್ತಾ ಇರೋದು. ಮಕ್ಕಳಿಗೆ ಹಾಲು ಕುಡಿಲಿಕ್ಕೆ ಕೊಡ್ತಾ ಇದ್ದೀರಿ ಇವತ್ತು ನೀವು, ರೋಗಿಗಳಿಗೆ ಹಾಲು ಕುಡಿಲಿಕ್ಕೆ ಕೊಡ್ತಾ ಇದ್ದೀರಿ ನೀವು. ಪ್ರತಿಯೊಬ್ಬರಿಗೂ ಕೂಡ ಹಾಲು ಪೌಷ್ಟಿಕಾಂಶತೆಯಿಂದ ಇವತ್ತೇನು ಹಾಲನ್ನ ಉಪಯೋಗಿಸ್ತಾ ಇದ್ದಾರೆ ಪ್ರತಿಯೊಬ್ಬರಿಗೂ ಕೂಡ ಅಂತ ಒಂದು ಪುಣ್ಯ ಕೆಲಸ ನಾವು ಸಿಇಒ ಮಾಡ್ತಾ ಇದ್ದೀನಿ, ನಾನು ಟೆಸ್ಟ್ ಮಾಡ್ತಾ ಇದ್ದೀನಿ, ನಾನು ಸಹಕಾರ ಸಂಘದ ಸೇವೆ ಸಲ್ಲಿಸ್ತಾ ಇದ್ದೀನಿ ಅಂತಕ್ಕಂಥದ್ದನ್ನ ಪವಿತ್ರವಾದ ಹುದ್ದೆ ಅಂತ ನೀವು ಅರ್ಥ ಮಾಡ್ಕೋಬೇಕು. ಬಹಳ ಜನ ಅಪಹಾಸ್ಯ ಮಾಡ್ತಾರೆ ನಮಗೆ, ಬಹಳ ಅಪಹಾಸ್ಯ ಮಾಡ್ತಾರೆ, ಟೀಕೆ ಮಾಡ್ತಾರೆ. ನಾನು ಟೀಕೆನೂ ಸ್ವಾಗತ ಮಾಡ್ತೀನಿ. ಅವ್ರ ಅಪಹಾಸ್ಯ ಮಾಡಿದಾಗ ಕೂಡ ನಂಬ್ಕೊಂಡಿಲ್ಲ. ಯಾಕೆ ಅಂತ ಹೇಳಿದ್ರೆ ಎಪ್ಪತ್ತೈದು ನೂರು ರೂಪಾಯಿ ಸಂಬಳಕ್ಕೆ ವ್ಯವಸಾಯ ಜೊತೆಯಲ್ಲಿ ನೂರು ರೂಪಾಯಿ ಸಹಕಾರಿ ಸಂಘ ಕಾರ್ಯದರ್ಶಿಯಾಗಿ ಸ್ಯಾಲ್ರಿ, ಸ್ಯಾಲ್ರಿ ಮುಖ್ಯ ಆಗಂಗಿಲ್ಲ. ಎಷ್ಟು ಜನ ಬಡವರ ಕಣ್ಣೀರನ್ನ ಒರೆಸ್ತೋ, ಎಷ್ಟು ಜನರಿಗೆ ಹಸು ಕೊಡ್ಲಿಕ್ಕೆ, ಎತ್ತು ಗಾಡಿ ಕೊಡ್ಲಿಕ್ಕೆ, ಕುರಿ ಸಾಕಾಣಿಕೆ ಮಾಡ್ಲಿಕ್ಕೆ, ಅವ್ರ ಮದುವೆ ಮಾಡ್ಲಿಕ್ಕೆ, ವ್ಯವಸಾಯ ಮಾಡ್ಲಿಕ್ಕೆ, ತೋಟಗಾರಿಕೆ ಮಾಡ್ಲಿಕ್ಕೆ, ಆರ್ಥಿಕವಾಗಿ ಮೇಲೆರ್ತಕ್ಕಂಥ ಸೇವೆಯನ್ನ ಪ್ರಾಮಾಣಿಕವಾಗಿ ಬಡವರ ಕಣ್ಣೀರ ಹೊರತು ಮನೆ ಮನೆಗೆ ಹೋಗಿ, ಆದ್ರಿಂದ ನಾನು ನಿಮ್ಮ ಮುಂದೆ ಬಂದು ಇಲ್ಲಿ ನಿಂತಿದ್ದೀನಿ. ಒಬ್ಬ ಸಹಕಾರಿ ಸೆಕ್ರೆಟರಿ. ನಾನು ಯಾರು ಕೂಡ ಕೆಂಪೇಗೌಡರು ಅಧ್ಯಕ್ಷರು, ಸಣ್ಣಯ್ಯ ಉಪಾಧ್ಯಕ್ಷರು, ಆವಾಗಲೇ ಒಳ್ಳೆ ಶಿವರಾಜ್ ಕೂಡ ಇದ್ದಿದ್ದು.
ಮಲ್ಲಪ್ಪನವರು.
ಆ ಕಾಲದಿಂದ ಅವ್ರ ಜೊತೆ ಇದ್ದೀನಿ ನಾನು. ಆದ್ರೆ ನಾನು ಎಲ್ಲೂ ಅಧ್ಯಕ್ಷ ಆಗಿ ಹೋಗಿಲ್ಲ, ಬಹಳಷ್ಟು ಜನರು ಅಧ್ಯಕ್ಷ ಮಾಡ್ಕೊಂಡು ಬಂದಿದ್ದೀನಿ. ರಾಜುಗೌಡರು ಕೂಡ ಒಂದು ದಳ ಇತ್ತು, ಬಹಳ ವಿರೋಧ ಇತ್ತು. ಒಂದ್ಸಾರಿ ಗೌಡ್ರೆ ಅಧ್ಯಕ್ಷ ಮಾಡ್ಬಿಟ್ರೆ ಸಾಕು, ಹನ್ನೆರಡು ತಿಂಗಳು ಅಂದ್ರು. ಹನ್ನೆರಡು ತಿಂಗಳು ಅಧ್ಯಕ್ಷ ಮಾಡಿ ಕೂರಿಸಿ ಸಿದ್ದರಾಮಯ್ಯ ಒಪ್ಪಿಗೆ ಇಲ್ಲ. ಆದ್ರೂ ನಾನು ಮಾಡಿದೆ ಸಹಕಾರಿ ಅಂತ ಹೇಳಿ. ಹನ್ನೆರಡು ತಿಂಗಳಿಗೆ ಒಂದು ದಿವಸ ಮುಗಿಯೋದ್ರೊಳಗಡೆ ಗೌಡ್ರೆ ರಾಜೀನಾಮೆ ಕೊಡ್ತಾ ಇದ್ದೀನಿ, ಹನ್ನೆರಡು ತಿಂಗಳು ಒಪ್ಪಿಗೆ ಇತ್ತು ಅಂತ ಹೇಳ್ಕೊಟ್ರು ರಾಜುಗೌಡರು.
ಆ ಥರ ಯಾರಿದ್ದಾರೆ ಈಗ? ಕುರ್ಚಿ ಸಿಕ್ಕಿದ್ರೆ ಸಾಕು, ಬಿಡೋ ಪ್ರಶ್ನೆಯಲ್ಲಿ ಹೆಂಗಾದ್ರೂ ಸರಿ ಹಿಡಿಬಾರ್ದು ಅಂತ. ಸಹಕಾರ ಕ್ಷೇತ್ರದಲ್ಲಿ ಸಹಕಾರಿಗಳಾಗಿ ನಾವೆಲ್ಲರೂ ಒಟ್ಟಾಗಿ ಇರಬೇಕು ಅನ್ನೋದಕ್ಕೆ ನಾನು ಇದನ್ನ ಹೇಳ್ತಾ ಇದ್ದೀನಿ.
ಮಾನ್ಯ ಅಧ್ಯಕ್ಷರಾದ ಹಿರಿಯರಾದ ಜಿ ಟಿ ದೇವೇಗೌಡರವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಎಚ್ ಎಸ್ ಮಂಜನ್ ಪ್ರಸಾದ್ ಅವರೇ, ಹಾಗೆ ಹುಟ್ಟಿನಿಂದ ಏನೇನಾಗಿದೆ, ಇವಾಗ ಯಾವ ರೀತಿ ಸಹಕಾರ ಸಂಘಗಳು ಕೆಲಸ ಮಾಡ್ತಿದೆ ಅಂತ ಬಿಡಿಸಿ ಬಿಡಿಸಿ ಎಳೆ ಎಳೆಯಾಗಿ ಹೇಳಿದ್ದಾರೆ. ಖಂಡಿತವಾಗ್ಲೂ ಒಂದು ಈ ಸಹಕಾರ ಸಂಘಗಳ ಮುಖಾಂತರ ಸಾಕಷ್ಟು ಜನಗಳು, ಯಾಕಂದ್ರೆ ಇವತ್ತು ಹಾಲು ಉತ್ಪಾದಕರ ಬಗ್ಗೆನೂ ಅವ್ರು ಮಾತಾಡ್ತಾ ಹೇಳಿದ್ರು. ಏನು ನಮ್ಮಲ್ಲಿ ದಿನಕ್ಕೆ ಒಂದು ಕೋಟಿಯಷ್ಟು ಹಾಲು ಸರಬರಾಜಾಗ್ತಿದೆ, ಜೊತೆಗೆ ಹದಿನೈದು ಸಾವಿರಕ್ಕೂ ಹೆಚ್ಚು ಸೊಸೈಟಿಗಳು ನಮ್ಮ ರಾಜ್ಯದಲ್ಲಿ ಕಾರ್ಯನಿರ್ವಹಿಸ್ತಿದೆ ಅಂತ ಹೇಳಿದ್ದಾರೆ.
ಒಳ್ಳೆ
ಖಂಡಿತವಾಗ್ಲೂ ಬಹುಶಃ ಅದಕ್ಕೆ ಮುಖ್ಯ ಕಾರಣ ಸಹಕಾರ ಸಂಘಗಳನ್ನ ಹುಟ್ಟಾಕಿದ್ರಿಂದಾನೇ ಬಹುಶಃ ಇವತ್ತು ರೈತರಿಗೆ ಸಾಕಷ್ಟು ಅನುಕೂಲಗಳಾಗ್ತದೆ. ಯಾಕಂದ್ರೆ ನಾನು ಈಗ ಇತ್ತೀಚೆಗೆ ನಡೆದಂಥ ಸಹಕಾರ ಚುನಾವಣೆಯಲ್ಲಿ, ಬ್ಯಾಂಕ್ ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದೀನಿ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ನನ್ನ ಕೈಲಾಗಿದ್ದ ಸೌಕರ್ಯಗಳನ್ನ ತಲುಪಿಸೋ ರೀತಿಯಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳಿದೆ. ಯಾಕಂದ್ರೆ ಇವತ್ತು ನಾವು ಸುಮಾರು ನಮ್ಮ ಚಾಮರಾಜನಗರ ನಮ್ಮ ಕ್ಷೇತ್ರಕ್ಕೆ ಹೆಚ್ಚಿನ ರೀತಿಯ ಸೌಲಭ್ಯಗಳನ್ನ ಕೊಡಿಸೋ ರೀತಿಯಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮನ್ನು ಕರೆದು ಧನ್ಯವಾದಗಳು ಹೇಳಿ ಈ ಒಂದು ಕಾರ್ಯಕ್ರಮ ನಾನು ಯಾವಾಗಲೂ ನಮ್ಮೆಲ್ಲರೂ.
ಶಿವರುದ್ರಪ್ಪನವರಿದ್ರು, ಪ್ರಭುಸ್ವಾಮಿ ಇದ್ರು, ಮಹಾದೇವಪ್ಪ ಇದ್ರು. ಈ ಬಾರಿ ಶಾಸಕರಾದಂಥ ಗಣೇಶ್ ಪ್ರಸಾದ್ ಅವರು ಕೂಡ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿಗೆ ಗೆಲ್ಲಿಸಿ ಪಾದಾರ್ಪಣೆ ಮಾಡಿರ್ತಕ್ಕಂಥ ಗಣೇಶ್ ಪ್ರಸಾದ್ ಅವರು ಕೂಡ ನಮ್ಮ ತುಂಬ ಹೃದಯದ ನಿಮ್ಮೆಲ್ಲ ಜೋರು ಚಪ್ಪಾಳೆಯ ಮೂಲಕ ಒಂದು ಅಭಿನಂದನೆ ಕೂಡ ನಾನು ಸಲ್ಲಿಸ್ತೇನೆ. ನಿಮ್ಗೆಲ್ಲರೂ ಕೂಡ ಗೊತ್ತಿದೆ, ಹಾಲು ಉತ್ಪಾದನಾ ಕ್ಷೇತ್ರದಲ್ಲಿ ಇವತ್ತು ನಮ್ಮ ದೇಶದಲ್ಲಿ ಐದು ಕೋಟಿ ಲೀಟರ್ ಹಾಲು ಉತ್ಪಾದನೆ ಆಗ್ತಾ ಇದೆ. ಹಾಲು ಉತ್ಪಾದಕರು ಯಾವ ರೀತಿ ಆ ಕುಟುಂಬವನ್ನು ನಿರ್ವಹಣೆ ಮಾಡ್ತಿದ್ದಾರೆ, ವ್ಯವಸಾಯ ಯಾವ ರೀತಿ ಮಾಡ್ತಿದ್ದಾರೆ, ಇದ್ರ ಬಗ್ಗೆ ನೀವೇನ್ ಮಾಡಬೇಕು, ಇದೆಲ್ಲರ ಬಗ್ಗೆ ನಮ್ಮ ನಮ್ಮ ಶಿವಕುಮಾರ್ ಇದ್ದಾರೆ, ಸೀನಿಯರ್ ಶಿವಕುಮಾರ್ ಇದ್ದಾರೆ, ಸಮನ್ವಯ ಅಧಿಕಾರಿಗಳು ಎಲ್ಲ ಇದ್ದಾರೆ. ಮತ್ತೆ ಈ ಪುಟ್ಟಸ್ವಾಮಿ ಪ್ರಾಂಶುಪಾಲರು ಬಂದಿದ್ದೀರಪ್ಪ?
ಒಂದೇ.
ಪುಟ್ಟಸ್ವಾಮಿ ಬಂದಿದ್ಯಾ? ಅವರು ಕೂಡ ನಮ್ಮ ಮಹಾಮಂಡಲದಿಂದ ಬಂದಿದ್ದಾರೆ. ರಾಜಣ್ಣ ಅವರು ಕೆ ಎಂ ಎಫ್, ಧನ್ಯವಾದಗಳು. ಅವರೆಲ್ಲರೂ ನಿಮಗೆ ಅವರೆಲ್ಲ ಈ ಹಾಲಿನ ಕ್ಷೇತ್ರದಲ್ಲಿ ಯಾವ ರೀತಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದೀರಿ, ಏನಾಗಬೇಕು, ನಿಮ್ಗೇನಾದ್ರೂ ಕೂಡ ಕಾರ್ಯ ಮಾಡ್ತಕ್ಕಂಥ ವಿಧಾನದಲ್ಲಿ ತೊಡಕುಗಳು ಕಂಡು ಬಂದಲ್ಲಿ ಪರಿಹಾರದ ಮಾರ್ಗಗಳನ್ನು ಕೂಡ ನಿಮ್ಗೆ ಹೇಳಲಿಕ್ಕೆ ಒಂದು ಅನಿಸಿಕೆ ಮತ್ತು ಅಭಿಪ್ರಾಯ ಸಂಗ್ರಹಣೆಯನ್ನು ಕೂಡ ಮಾಡಲಿದ್ದಾರೆ. ಏನು ನಮ್ಮ ಭಾರತ ದೇಶದಲ್ಲಿ ಭಾರತ ದೇಶದ ಪ್ರಪ್ರಥಮ ಪ್ರಧಾನಿಗಳಾಗಿದ್ದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಪ್ರಥಮ ಪ್ರಪ್ರಥಮ ಪ್ರಧಾನಿಗಳಾದಂಥ ಜವಾಹರ್ಲಾಲ್ ನೆಹರು ಅವರು ಪಂಚವಾರ್ಷಿಕ ಯೋಜನೆಯಲ್ಲಿ ಸಹಕಾರ ಕ್ಷೇತ್ರಕ್ಕೆ ಒಂದು ರೂಪುರೇಷೆಯನ್ನು ಸಿದ್ಧಪಡಿಸಿ.